ನಮ್ಮ ತಹಶೀಲ್ದಾರ್ ಅವರು ಪದೇ ಪದೇ ಹೇಳ್ತಿದ್ರು, ಯಾಕೋ DC ಸಾಹೇಬರು ಬಿಡವಲ್ರಿ, ಬೆನ್ನ ಹತ್ ಬಿಟ್ಟಾರೆ, ಬೆನ್ನ ಹತ್ ಬಿಟ್ಟಾರ ಅಂತ ಹೇಳಿ. ನಾವು ಮಾತ್ರ DC ಸಾಹೇಬ್ರಿಗೆ ಡಿಸ್ಟರ್ಬ್ ಮಾಡ್ಲಿಲ್ಲ, ಯಾಕಂದ್ರೆ ನಮ್ಗೆ ಹೆಂಗ್ ಬೇಕಂದ್ರೆ ಅವ್ರು ಬೆನ್ನ ಹತ್ತಾರೆ ಅಂದ್ಮೇಲೆ ನಮಗೆ ಸಲ್ಲಿಸಲ್ಲ ಅಂತ ಹೇಳಿ. ಒಮ್ಮೆನೂ ನಮ್ಮ ಅಧಿಕಾರಿಗಳಿಗೆ ಕಷ್ಟ ಕೊಡ್ರಿ ಅಂತ ಹೇಳಲೇ ಇಲ್ಲ. ಗಾದೆ ಮಾತು ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಹಾಲುವನ್ನ, ಡಾಕ್ಟರ್ ಹೇಳಿದ್ದು ಹಾಲುವನ್ನ. ಹಾನಗಲ್ ಅಂತ ಏನಾದ್ರು ಪ್ರಶ್ನೆ ಬಂದ್ರೆ ಅಲ್ಲಿರ್ತಕ್ಕಂಥ ಜನನು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಇವ್ರು ಒತ್ತಡ ಹೇರ್ತಾರ. ಒತ್ತಡ ಹೇರೋಕಿನ ಮುಂಚೆ ನಾನಾ ಇವ್ರನ್ನ ಜೋರ್ ಚುರುಕುಗೊಳಿಸ್ಲಿ ಅಂತ ಹೇಳಿ ಆವಾಗ ಅವಾಗ ಜಿಲ್ಲಾಧಿಕಾರಿಗಳು ನಮಗೆ ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಒಟ್ಟಾರೆ 153 ಗ್ರಾಮಗಳು ಕಂದಾಯ ಮತ್ತು ಉಪಗ್ರಾಮಗಳನ್ನ ಸೇರಿ ಇವತ್ತು ಸಂಪೂರ್ಣ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿ ಈಗಾಗಲೇ ಸುಮಾರು 60ರಷ್ಟು ಸರ್ಕಾರಿ ಜಮೀನು ಮತ್ತು 40ರಷ್ಟು ಖಾಸಗಿ ಜಮೀನುಗಳಲ್ಲಿ ನಿರ್ಮಿಸಿಕೊಳ್ತಕ್ಕಂಥದ್ದಕ್ಕೆ ಅನುಮೋದನೆ ಸಿಕ್ಕಿದಾವೆ, ಅನುಮೋದನೆ ಹಂತದಲ್ಲಿದ್ದಾವೆ. ಈ ಗ್ರಾಮದಲ್ಲಿಯೂ ಕೂಡ ಇನ್ನ 2 ಸರ್ವೆ ನಂಬರ್ಗಳಲ್ಲಿ ಮತ್ತು ಉಪನ್ಸಿಯಲ್ಲೂ ಕೂಡ ಇನ್ನೊಂದು ಸರ್ವೆ ನಂಬರ್ಗಳಲ್ಲಿ ನಾವು ಇವತ್ತು ಕೊಡ್ತಕ್ಕಂಥ ಹಕ್ಕುಪತ್ರಗಳನ್ನು ಬಿಟ್ಟು ಇನ್ನಷ್ಟು ಜನರಿಗೆ ಕೊಡಬೇಕು. ಅವೆಲ್ಲ ಮಂಜೂರಾತಿ ಹಂತದಲ್ಲಿ ಇದ್ದು ಆದಷ್ಟು ಬೇಗ ಆ ಹಕ್ಕುಪತ್ರಗಳನ್ನ ಕೊಡ್ತಕ್ಕಂಥದ್ದಕ್ಕೆ ನಾವು ಬದ್ಧರಾಗಿದ್ದೀವಿ ಅನ್ನೋದನ್ನು ಕೂಡ ನಾ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಇದು ಹಿಂಗೆ ಬಿಟ್ಕೊಂತ ಹೋಗಿದ್ರೆ ಯಾರ್ಯಾರೋ ಭೂಮಿ ಮಾಲೀಕರು ನ್ಯಾಯಾಲಯ ಮೆಟ್ಟಿಲು ಹೇರಿ ಇದು ನಮ್ಮ ಆಸ್ತಿ ಅಂತ ಹೇಳಿ ಇವತ್ತು ಗುಂಡೂರಿನಲ್ಲಿ ಕಟ್ಕೊಂಡಂತ ಮನೆಗಳನ್ನ ಬೀಳಿಸ್ತಕ್ಕಂಥ ಹಂತದಲ್ಲಿ ಹೋಗಿತ್ತು ಗುಂಡೂರು ಗ್ರಾಮದಲ್ಲಿ. ಯಾಕಂದ್ರೆ ಭೂಮಿ ಮಾಲೀಕರು ಇದು ನನ್ನ ಆಸ್ತಿ ಅಂತ ಹೇಳಿ ತೆರವುಗೊಳಿಸ್ತಕ್ಕಂಥ ಆದೇಶವನ್ನ ತೆಗೆದುಕೊಂಡು ಬಂದಿತ್ತು. ನಾವು ಇನ್ನಷ್ಟು ದಿವಸ ಇದನ್ನ ಅಲಕ್ಷ್ಯ ಮಾಡಿದ್ರೆ ಪಾಪ ಅಜ್ಜ ದೇವರಂಗಿದ್ರು, ಮಕ್ಕಳನ್ನು ಅರ್ಧಂಬರ್ಧ ಇದ್ರು, ಮೊಮ್ಮಕ್ಕಳು ಸರಿ ಇಲ್ಲ, ನಮ್ಮ ಆಸ್ತಿ ನಾವ್ಯಾಕೆ ಬಿಡ್ಬೇಕಂತ ಹೇಳಿ ದಾವೆ ಹಾಕಿ ನ್ಯಾಯಾಲಯದಿಂದ ಆದೇಶ ತಂದು ನಿಮ್ಮನ್ನ ಬೀದಿ ಪಾಲ ಆಗ್ತಕ್ಕಂಥ ಸಂದರ್ಭ ತರ್ತಿದ್ರು ಅವರು. ಅದಾಗಬಾರದು, ಮಾಲೀಕತ್ವದ ಹಕ್ಕು ನಿಮಗೆ ಸಿಗಬೇಕು ಅನ್ನುವಂಥದ್ದು ಇದು ಸರ್ಕಾರದ ಕಾಯ್ದೆಯನ್ನು ಉಪಯೋಗಿಸಿಕೊಂಡು ಹಾನಗಲ್ಲಿನ ಎಲ್ಲಾ 13,622 ಜನರಿಗೆ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿ ನಾವು ಹೊತ್ಕೊಂಡಿದ್ದೀವಿ. ಈ ಅವಧಿ ಮುಗಿಯೋದ್ರ ಒಳಗಡೆನೆ ಅದನ್ನೆಲ್ಲ ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತಂದೇ ತರ್ತೀವಿ. ಅದರ ಜೊತೆಗೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಬದಲಾವಣೆ ತರ್ತಕ್ಕಂಥದ್ದು, ಆರೋಗ್ಯ ಕ್ಷೇತ್ರದಲ್ಲಿ ನಮ್ಮ ಆದಂತ ಸಹಾಯ ಮಾಡ್ತಕ್ಕಂಥದ್ದು, ಇದು ಎಲ್ಲ ನಮ್ಮ ಮುಖಂಡರ ಒಂದು ಸಹಕಾರದಿಂದ, ಸಾರ್ವಜನಿಕರ ಸಹಕಾರದಿಂದ, ದಾನಿಗಳ ಸಹಕಾರದಿಂದ ಅನೇಕ ಕ್ಷೇತ್ರದಲ್ಲಿ ನಾವು ಇದನ್ನ ಮುಂದುವರಿಸಿದ್ದೇವೆ. ವಿಶೇಷವಾಗಿ ಸರ್ಕಾರದ ಅನುದಾನಕ್ಕೆ ಕಾಯ್ದೆ ಸುಮಾರು ಶಿಕ್ಷಣ ವ್ಯವಸ್ಥೆಯಲ್ಲಿ ಅರ್ಧ ಹಣ ನಮ್ದು, ಅರ್ಧ ಹಣ ದಾನಿಗಳು, ಅರ್ಧ ಹಣ ದಾನಿಗಳು, ಅರ್ಧ ಹಣ ನಮ್ದು. ಇದನ್ನ ಕೂಡಿಸಿಕೊಂಡು ಸುಮಾರು 110 ಸರ್ಕಾರಿ ಶಾಲೆಗಳಲ್ಲಿ 2 ವರ್ಷದಲ್ಲಿ ಸುಮಾರು 3 ಕೋಟಿಯ ಮೂಲಭೂತ ಸೌಕರ್ಯಗಳು ಆ ಶಾಲೆಗೆ ಏನ್ ಬೇಕು ಅದನ್ನ ಒದಗಿಸಿದೇವು ಅಂತಕ್ಕಂಥ ಸಂತೋಷ ಇವತ್ತು ನಮಗಿದೆ. 50 ಸರ್ಕಾರಿ ಶಾಲೆಗೆ ಒಂದೇ ಹಂತದಲ್ಲಿ ಸ್ಮಾರ್ಟ್ ಕ್ಲಾಸ್ಗಳನ್ನ ಮಾಡಿ ನಮ್ಮ ಮುಂದಿನ ಭವಿಷ್ಯ ಏನು ಈ ಮಕ್ಕಳು ಇದ್ದಾರೆ, ಪ್ರಪಂಚದ ಸ್ಪರ್ಧೆಗೆ ಅವರು ಸಜ್ಜಾಗಬೇಕಂತ ಹೇಳಿ ಇವತ್ತು ದಾನಿಗಳ ಮೂಲಕ 50 ಶಾಲೆಗಳಿಗೆ ಇವತ್ತು ಉನ್ನತ ಶಿಕ್ಷಣ, ಬದಲಾವಣೆಯ ಶಿಕ್ಷಣವನ್ನು ಪಡೆದುಕೊಳ್ಳಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿದ್ದೇವೆ. ಸುಮಾರು 1500ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಇವತ್ತು ಇಂಜಿನಿಯರಿಂಗ್ ಮಾಡ್ತಕ್ಕಂಥವ್ರು, ವೈದ್ಯಕೀಯ ಶಿಕ್ಷಣ ಮಾಡ್ತಕ್ಕಂಥವ್ರಿಗೆ ನಾವು ಸಾಧ್ಯವಾದಷ್ಟು ಪ್ರೋತ್ಸಾಹ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೀವಿ.